ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Gruhalakshmi Yojana 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತುಂಬ ಜನ ಕಾಯ್ತಾ ಇದ್ದಾರೆ, ಹಾಗೆ ಕಮೆಂಟು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿ ಆಲ್ಮೋಸ್ಟ್ ಒಂದು 10 ದಿನದ ಮೇಲೆ ಆಯಿತು. 23ನೇ ಕಂತಿನ ಹಣ ಕೂಡ ನಾನು ಆಲ್ರೆಡಿ ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ದಾಗೇ ಬಿಡುಗಡೆ ಆಗಿತ್ತಂದರೆ ಇಷ್ಟೊತ್ತಿಗೆ ಎಲ್ಲರ ಖಾತೆಗಳಿಗೂ ಕೂಡ ಕಂಪ್ಲೀಟಾಗಿ 23ನೇ ಕಂತಿನ ಹಣ ಕೂಡ ಜಮಾ ಆಗಿರ್ತಿತ್ತು. ಸೊ ಹೇಳಿ ಇಷ್ಟು ದಿನ ಆದರೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ವಲ್ಲ, ಅಂದರೆ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದರೆ ಬಟ್ ಯಾರ ಖಾತೆಗಳಿಗೂ ಕೂಡ ಜಮಾ ಆಗಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 22ನೇ ಕಂತಿನ ಹಣನೂ ಕೂಡ ಇದುವರೆಗೂ ಎಷ್ಟು ಜನ ಫಲಾನುಭವಿಗಳಿಗೆ ಹಣ ಬಂದಿದೆ, ಇನ್ನೂ ಕೂಡ 22ನೇ ಕಂತಿನ ಹಣ ಪಡೆಯುವವರ ಸಂಖ್ಯೆ ಎಷ್ಟು ಇರಬಹುದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಪ್ರತಿ ತಿಂಗಳು ನೀವು ಉಚಿತವಾಗಿ 10 kgನ ಏನು ಅಕ್ಕಿ ತೊಗೋತಾ ಇದ್ದೀರಾ, ಇನ್ನು ಮುಂದೆ 10 kg ಅಕ್ಕಿ ಬದಲಾಗಿ 5 kg ಅಕ್ಕಿ ಕೊಡ್ತೀವಿ, 5 kg ಬದಲಾಗಿ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಲೇ ಅಧಿಕೃತವಾಗಿ ಘೋಷಣೆನ ಮಾಡಿದರು. ಯಾವಾಗಿಂದ ಆಹಾರ ಕಿಟ್ಟು ಸಿಗಬಹುದು, ಈ ಮುಂದಿನ ತಿಂಗಳಿಂದನೇ ಸಿಗುತ್ತಾ, ನವಂಬರಿಂದ ಅಥವಾ ಜನವರಿಯಿಂದ ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಡೌಟ್ ಇದೆ, ಹಾಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ತುಂಬಾ ವೈರಲ್ ಆಗ್ತಾ ಇರುವಂಥ ಒಂದು ಸುದ್ದಿನೂ ಕೂಡ ಇದೆ. ಏನಪ್ಪ ಅಂತಂದರೆ ಇವಾಗ ಮಹಿಳೆಯರ ಖಾತೆಯಲ್ಲಿ ಇಷ್ಟು ಹಣ ಇತ್ತು ಅಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಇನ್ನು ಮುಂದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ ಅಲ್ವಾ. ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಕ್ಲಾರಿಟಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 22ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. 22ನೇ ಕಂತಿನ ಹಣ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ, ಅಂದರೆ ತುಂಬ ಸ್ಲೋ ಆಗಿ ಬರ್ತಾ ಇದೆ, ತುಂಬ ಸ್ಪೀಡಾಗಿ ಬರ್ತಾ ಇಲ್ಲ. ಮೊದಲೆಲ್ಲ ಏನು ಬರ್ತಾ ಇತ್ತು ನೋಡಿ, ಒಂದು ದಿನಕ್ಕೆ ಒಂದು 10 ಲಕ್ಷ ಜನಕ್ಕೆ, 20 ಲಕ್ಷ ಜನಕ್ಕೆ, ಸೊ ಈ ರೀತಿಯಾಗಿ ಬರ್ತಾ ಇಲ್ಲ. ಪ್ರತಿದಿನವೂ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ. ಇದುವರೆಗೂ ಕೂಡ ಒಂದು 70%ಗಿಂತ ಅಧಿಕ ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ಬಹುಶಃ ಇನ್ನೂ ಕೂಡ ಒಂದು 20%, ಒಂದು 15 to 20% ಅಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ 22ನೇ ಕಂತಿನ ಹಣ ಬರಬೇಕು. ಬಟ್ ಪ್ರತಿದಿನವೂ ಕೂಡ ಬರ್ತಾ ಇದೆ. ನನ್ನೇನು ಕೂಡ ತುಂಬ ಜನ ಕಮೆಂಟನ್ನು ಮಾಡಿದರು, ಒಂದು 4-5 ಜನ ನಮ್ಗೆ ಇವತ್ತು ಹಣ ಬಂತು, ಇವತ್ತು ರಿಸೀವ್ ಆಯಿತು 2000 ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಪ್ರತಿದಿನವೂ ಬರ್ತಾ ಇದೆ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಬಹುಶಃ ಎಲ್ಲರ ಖಾತೆಗಳಿಗೂ ಕೂಡ ಕಂಪ್ಲೀಟಾಗಿ ಜಮಾ ಆಗೋ ಅಷ್ಟರಲ್ಲಿ ತುಂಬ ಟೈಮನ್ನು ತಗೊಳುತ್ತೆ. ಇನ್ನೂ ಒಂದು ಕಂತು ರಿಲೀಸ್ ಆದಮೇಲೆ ಬಹುಶಃ 22ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂತಂದರೆ ಇದೇ ರೀತಿಯಾಗಿ ಆಗ್ತಾ ಇದೆ ಅಲ್ವಾ. ಒಂದು 80% ಜನಗಳಿಗೆ ಬರುತ್ತೆ, 80%, 85% ಜನಗಳಿಗೆ. ಆಮೇಲೆ ತುಂಬ ಸ್ಲೋ ಆಗಿಬಿಡುತ್ತೆ, ಆಮೇಲೆ ಬರೋದೇ ಇಲ್ಲ. ಆಮೇಲೆ ಇನ್ನೂ ಒಂದು ಕಂತು ರಿಲೀಸ್ ಆದಮೇಲೆ ಪೆಂಡಿಂಗ್ ಹಣ ಏನಿರುತ್ತೆ ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಡ್ತಾರೆ. ಸೊ ಆ ರೀತಿಯೂ ಕೂಡ ಆಗ್ಬೋದು. ಇನ್ನೊಂದು 2-3 ದಿನ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ರಿಗೂ ಕೂಡ 22 ಜಮಾ ಆಗ್ಬೋದು. ಸೊ ಒಟ್ನಲ್ಲಿ ಬರ್ತಾ ಇದೆ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ.
ಇನ್ನು 23ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ? ಯಾಕಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟರು, ನಾನು 23ನೇ ಕಂತಿನ ಹಣನೂ ಕೂಡ ಅಂದರೆ ಆಗಸ್ಟ್ ತಿಂಗಳ ಹಣನೂ ಕೂಡ ನಾನು ಬಿಡುಗಡೆ ಮಾಡಿ 3 ದಿನ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅವ್ರು ಹೇಳಿ ಆಲ್ಮೋಸ್ಟು 10 ಡೇಸ್ ಮೇಲೆ ಆಯಿತು. ಬಟ್ ಆದರೆ ಹಣ ಮಾತ್ರ ಯಾರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಹಂಗಾಗಿ ಅವರ ಲೆಕ್ಕದ ಪ್ರಕಾರನೇ ನೋಡಿದ್ರು ಕೂಡ ಬಿಡುಗಡೆ ಆಗಿ 10 ದಿನ ಆಗಿರಬೇಕಾಗಿತ್ತು. ಇಷ್ಟರಲ್ಲಿ ಆಲ್ಮೋಸ್ಟ್ ಒಂದು 70 to 80% ಅಷ್ಟು ಜನಗಳಿಗಂತೂ ಖಾತೆಗಳಿಗೆ ಬಂದಿರಬೇಕಾಗಿತ್ತು. ಸೊ ಯಾರಿಗೂ ಕೂಡ ಇನ್ನೂ ಬಂದಿಲ್ಲ. 23ನೇ ಕಂತಿನ ಹಣನೂ ಕೂಡ ಇನ್ನೂ ಬಿಡುಗಡೆನೂ ಆಗಿಲ್ಲ, ಜಮಾನೂ ಕೂಡ ಪ್ರಾರಂಭ ಆಗಿಲ್ಲ. ಬಹುಶಃ ನವಂಬರ್ ಮೊದಲನೇ ವಾರದಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಈ ತಿಂಗಳು ಎಂಡ್ವರೆಗೂ ಬಹುಶಃ 22ನೇ ಕಂತಿನ ಹಣ ಮಾತ್ರನೇ ಬರುತ್ತೆ ಅಕ್ಟೋಬರ್ ಎಂಡ್ವರೆಗೂ. ನವಂಬರ್ ಮೊದಲನೇ ವಾರ ಎರಡನೇ ವಾರದಲ್ಲಿ ನಿಮಗೆ 23ನೇ ಕಂತಿನ ಹಣ ಬರುವಂಥ ಚಾನ್ಸಸ್ ಇದೆ. ಸೊ ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದು ಯಾವಾಗ ಏನು ಅಂತ ಹೇಳ್ಬಿಟ್ಟು ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹೇಳೋಕ್ಕಾಗಲ್ಲ, ಅವ್ರು ಆಲ್ರೆಡಿ ನಾನು ರಿಲೀಸ್ ಮಾಡಿದ್ದೀನಿ ಅಂತ ಹೇಳಿದಾರಲ್ವ, ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಬರಬಹುದು. ಬಟ್ ಆದರೆ ಇನ್ನೂ ಕೂಡ 22ನೇ ಕಂತಿನ ಹಣ ಬರಬೇಕಾಗಿರೋರೇ ತುಂಬ ಜನ ಇದ್ದಾರಲ್ಲ, ಬಹುಶಃ ಅದನ್ನೆಲ್ಲ ಕ್ಲಿಯರ್ ಮಾಡಿ ಆಮೇಲೆ ಬಿಡುಗಡೆ ಮಾಡ್ಬೋದು ಅನಿಸುತ್ತೆ. ಒಟ್ನಲ್ಲಿ ನವಂಬರ್ ಮೊದಲನೇ ವಾರ ಎರಡನೇ ವಾರದಲ್ಲಂತೂ ಖಂಡಿತವಾಗ್ಲೂ ಬರುತ್ತೆ. ಓಕೆನಾ, ವೆಯ್ಟ್ ಮಾಡಿ ಅಲ್ಲಿವರೆಗೂ. ಇನ್ನು ಉಚಿತವಾಗಿ 10 kg ಅಕ್ಕಿನ ಏನು ಪಡ್ಕೊತಾ ಇದ್ರಿ, ಇನ್ನು ಮುಂದೆ 10 kg ಅಕ್ಕಿ ಕೊಡೋದಿಲ್ಲ. 10 kg ಅಕ್ಕಿ ಬದಲಾಗಿ 5 kgನ ಅಕ್ಕಿ ಕೊಡ್ತೀವಿ, 5 kg ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಆಹಾರ ಇಲಾಖೆಯಿಂದನೇ ಸ್ಪಷ್ಟನೆಯನ್ನು ಪಡಿಸಿದ್ರು, ಹಾಗೆ ಸರ್ಕಾರದಿಂದನೂ ಕೂಡ ತಿಳಿಸಿದ್ರು. ಸೊ ಇವಾಗ ಜನಗಳಿಗೆ ಈ ತಿಂಗಳೇನೋ ಹೇಳಿದ್ರು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಆದರೆ ಯಾವಾಗಿಂದ ಕೊಡ್ತಾರೆ, ಈಗ ನವಂಬರಿಂದ ಕೊಡ್ತಾರಾ ಅಥವಾ ಜನವರಿಯಿಂದ ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬಾ ಡೌಟ್ ಇದೆ ಅಲ್ವಾ. ಬಹುಶಃ ನಿಮಗೆ ನವಂಬರ್ ನೆಕ್ಸ್ಟ್ ಮಂತಿಂದನೂ ಕೂಡ, ಇನ್ನೇನು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗೋದಕ್ಕೆ ತುಂಬ ದಿನವೂ ಕೂಡ ಉಳಿದಿಲ್ಲ, ಇನ್ನೊಂದು 3 ಡೇಸ್ ಅಷ್ಟೇ. ನವಂಬರಿಗಾದರೂ ಕೊಡಬಹುದು, ಅಥವಾ ನವಂಬರಲ್ಲಿ ಕೊಡಲಿಲ್ಲ ಅಂದರೆ ಬಹುಶಃ ಜನವರಿಯಿಂದ ಅಂತೂ ಕನ್ಫರ್ಮಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಇನ್ನೊಂದು 2 ಮಂತ್ಸು ಅಕ್ಕಿನೇ ಕೊಡ್ತಾರೆ ಅನಿಸುತ್ತೆ. 2 ಮಂತ್ಸ್ ಆದಮೇಲೆ, ಯಾಕಂದರೆ ಅದು ಕೂಡ ಪ್ರಿಪ್ರೇಷನ್ ಮಾಡ್ಕೊಬೇಕಲ್ವ ಇವಾಗ ಅವರು ಕೂಡ. ಇವಾಗ ಏನೋ ಬೇಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಹೆಸರು ಕಾಳು ಕೊಡ್ತೀವಿ ಅಂತ ಹೇಳಿದ್ದಾರೆ, ಎಣ್ಣೆ, ಸಕ್ಕರೆ, ಉಪ್ಪನ್ನ ಕೊಡ್ತೀವಿ ಅಂತ ಹೇಳಿದಾರಲ್ವ, ಅದು ಎಲ್ಲನೂ ಕೂಡ ಸ್ಟಾಕನ್ನು ತರಿಸ್ಕೊಬೇಕು. ಆ ಸ್ಟಾಕನ್ನು ತರಿಸಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಆಮೇಲೆ ಅದನ್ನು ಪ್ರಿಪ್ರೇಷನ್ ಮಾಡ್ಕೊಂಡು ಆಮೇಲೆ ಕೊಡಬೇಕಾಗತ್ತೆ. ಸೊ ಅವ್ರು ಇವಾಗ ಸಡನ್ನಾಗಿ ಇವಾಗ ಒಂದು ತಿಂಗಳಿಂದ ಹೇಳಿರೋದ್ರಿಂದ ಸಡನ್ನಾಗಿ ಅದನ್ನು ಕೊಡೋದಕ್ಕಾಗಲ್ಲ. ಮೇ ಬಿ ಇನ್ನೊಂದು 2 ಮಂತ್ಸ್ ವೆಯ್ಟ್ ಮಾಡಿ ಆಮೇಲೆ ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ಅದ್ರ ಬಗ್ಗೆಯೂ ಕೂಡ ಲೇಟೆಸ್ಟಾಗಿ ಏನಾದರೂ ಬಂದರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಸಿಗುತ್ತೆ ಅನ್ನೋದು ಡೌಟು, ಮೇ ಬಿ ಜನವರಿಯಿಂದ ಸಿಗ್ಬೋದು. ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಇನ್ನು ಈಗಂತೂ ತುಂಬ ವೈರಲ್ ಆಗ್ತಾ ಇರುವಂಥ ಸುದ್ದಿ ಏನಪ್ಪ ಅಂತಂದರೆ, ಮಹಿಳೆಯರ ಅಕೌಂಟಲ್ಲಿ ಇಷ್ಟು ಲಕ್ಷ ದುಡ್ಡಿತ್ತು ಅಂದರೆ ಅವರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಇವಾಗ ಸರ್ಕಾರದಿಂದ ಅನರ್ಹರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರಲ್ವ. ಸೊ ಇವಾಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದನೇ 7 ಲಕ್ಷ ರೇಷನ್ ಕಾರ್ಡ್ಗಳನ್ನ 7 ಲಕ್ಷ ರೇಷನ್ ಕಾರ್ಡ್ಗಳು ಅನರ್ಹ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಬಟ್ ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಪಟ್ಟಿ ನೋಡಿದಾಗ 13 ಲಕ್ಷದಷ್ಟು ಫಲಾನುಭವಿಗಳು ಅನರ್ಹರಿದ್ದಾರಂತೆ ನಮ್ಮ ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇಲ್ಲದೆ ಇರುವಂಥವ್ರು 13 ಲಕ್ಷ ಫಲಾನುಭವಿಗಳು. ಬಟ್ ಆದರೆ ಇವಾಗ ಒಂದು 6ರಿಂದ 7ರಿಂದ 8 ಲಕ್ಷ ರೇಷನ್ ಕಾರ್ಡ್ಗಳನ್ನ ಆಲ್ರೆಡಿ ಕ್ಯಾನ್ಸಲ್ ಮಾಡಾಗಿದೆ. ಎಲ್ಲ ರೇಷನ್ ಡಿಪೋಗಳಲ್ಲೂ ಕೂಡ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ ಕ್ಯಾನ್ಸಲ್ ಆಗಿರುವಂಥವ್ರದ್ದು. ಅಂಥದ್ರ ಅದರಲ್ಲಿ ಕೆಲವೊಬ್ಬೊಬ್ರದ್ದು ಬಡವ್ರದ್ದು ಕೂಡ, ತುಂಬ ಬಡವ್ರದ್ದು ಕೂಡ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಸೊ ಅದನ್ನು ಕೂಡ ತುಂಬ ಮೀಡಿಯಾದಲ್ಲೆಲ್ಲ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ನಾವು ಬಡವರು, ನಾವು ಕೂಲಿ ಮಾಡ್ತಾ ಇದ್ದೀವಿ ಅಂದರೂ ನಮ್ಮ ರೇಷನ್ ಕಾರ್ಡನ್ನ ಸರಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಡವರವರು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಅಂಥವ್ರದ್ದೆಲ್ಲ ಮೇ ಬಿ ಮತ್ತೆ BPL ಆಗಿ ಕನ್ವರ್ಟ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಇವಾಗ ಟೋಟಲ್ ಒಂದು 7ರಿಂದ 8 ಲಕ್ಷ ರೇಷನ್ ಕಾರ್ಡ್ಗಳನ್ನಂತೂ ಕ್ಯಾನ್ಸಲ್ ಮಾಡಿ ಆಗೋಗಿದೆ. ಇನ್ನೂ ಕೂಡ ಮುಂದೆ ಮುಂದೆ ಖಂಡಿತವಾಗ್ಲೂ ಯಾರ್ದೆಲ್ಲ ಅನರ್ಹರಿದ್ದಾರೆ ಅವ್ರದ್ದೆಲ್ಲರೂ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಇವಾಗ ಏನಪ್ಪ ಅಂತ ತುಂಬ ಸುದ್ದಿ ಆಗ್ತಾ ಇರುವಂಥದ್ದು, ಮಹಿಳೆಯರ ಅಕೌಂಟಲ್ಲಿ ಇಷ್ಟು ದುಡ್ಡಿದ್ರೆ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರೆ, ಅಷ್ಟು ದುಡ್ಡಿದ್ರೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನಕ್ಕೆ ನಿಜವಾಗ್ಲೂ ಭಯನೂ ಆಗಿರುತ್ತೆ. ಎಷ್ಟಪ್ಪ ಅಂತಂದರೆ ಇವಾಗ ಸರ್ಕಾರದಿಂದ ಕ್ಲಿಯರಾಗಿ ತಿಳಿಸ್ಬಿಟ್ಟಿದ್ದಾರೆ, ನಿಮ್ಮ ಅಕೌಂಟಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿಗೆ ನೀವೇನಾದರೂ ಒಂದು ವರ್ಷದಲ್ಲಿ ಟ್ರಾನ್ಸಾಕ್ಷನ್ ಆಯಿತು, 20 ಲಕ್ಷಕ್ಕಿಂತ ಹೆಚ್ಚಿಗೆ ಹಣ ನಿಮ್ಮ ಅಕೌಂಟಲ್ಲಿ ಏನಾದರೂ ಇತ್ತು ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ ಅಷ್ಟು ದುಡ್ಡು ಇಟ್ಕೊಂಡಿದ್ದಾರೆ ಒಂದು ವರ್ಷಕ್ಕೆ, 20 ಲಕ್ಷದಷ್ಟು ಇವ್ರ ಅಕೌಂಟಲ್ಲಿ ದುಡ್ಡಿದೆ ಅಂತಂದರೆ ಖಂಡಿತವಾಗ್ಲೂ ಅವರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇರೋದಿಲ್ಲ. ಸೊ ಅಂಥವ್ರದನ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ. ಇವಾಗ ಸರ್ಕಾರನೂ ಕೂಡ ಒಂದು ವರ್ಷಕ್ಕೆ ಇನ್ಕಮ್ ಬಂದು 1,20,000 ತಿಳಿಸಿದಾರಲ್ವ ವಾರ್ಷಿಕ ಆದಾಯ. ಸೊ ಅಷ್ಟು ಸರ್ಕಾರ ತಿಳಿಸಿರುವಂಥದ್ದು. ಸೊ ಇವಾಗ 20 ಲಕ್ಷಕ್ಕಿಂತ ಹೆಚ್ಚಿಗೆ ಇದೆ ಅಂತಂದರೆ ಖಂಡಿತವಾಗ್ಲೂ ಅವರು ಶ್ರೀಮಂತರೇ ಇರ್ತಾರೆ. ಸೊ ಅಂಥವ್ರ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ. 20 ಲಕ್ಷದಿಂದ ಒಳಗಡೆ ಇದೆ ನಿಮ್ಮದು, ಒಂದು 5 ಲಕ್ಷನೋ 4 ಲಕ್ಷನೋ 10 ಲಕ್ಷನೋ ಇದೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗೋದಿಲ್ಲ. ಅಂಥವ್ರು ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಅಕೌಂಟಲ್ಲಿ 20 ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂತಂದರೆ, ಇದೆ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ನೀವು, ಹಾಕೊಳ್ಳೋದು ತಗೊಳ್ಳೋದು ಎಲ್ಲ, ಅಂಥವ್ರದ್ದು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗೇ ಆಗುತ್ತೆ. ಇವಾಗ ಎಷ್ಟೋ ಜನಕ್ಕೆ ಭಯನೂ ಕೂಡ ಆಗ್ಬೋದು. ಯಾಕಂತಂದರೆ ಒಂದು ವರ್ಷದಲ್ಲಿ ಯಾರೋ ದುಡ್ಡು ಹಾಕಿರ್ತಾರೆ, ಅದನ್ನು ಯಾರಿಗೋ ಹಾಕಕ್ಕೆ ಹಾಕಿರ್ತಾರೆ. ಸೊ ಈ ರೀತಿ ಎಲ್ಲ ಕೂಡ ಟ್ರಾನ್ಸಾಕ್ಷನ್ ವ್ಯವಹಾರಗಳನ್ನ ಮಾಡಿರ್ತಾರೆ. ಬಟ್ ಅಂಥವರಿಗೆಲ್ಲ ಭಯ ಇರುತ್ತೆ. ನಿಮ್ದು 20 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ ಅಂತಂದರೆ ಬಹುಶಃ ನಿಮ್ಮದು ಕ್ಯಾನ್ಸಲ್ ಆಗೇ ಆಗುತ್ತೆ 100%. ಅದಕ್ಕಿಂತ ಕಡಿಮೆ ಇದೆ ಅಂತಂದರೆ ಯಾರು ಕೂಡ ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಕ್ಯಾನ್ಸಲ್ ಏನಾಗಲ್ಲ. ಇವಾಗ ಒಂದು 3 ಲಕ್ಷ 4 ಲಕ್ಷ ಮಾಡಿದ್ದೀರಾ, ಅಥವಾ ನಮ್ಮ ಅಕೌಂಟಲ್ಲಿ 1 ಲಕ್ಷ ಇದೆ, 2 ಲಕ್ಷ ಇದೆ, ಒಂದು 5 ಲಕ್ಷನೇ ಇದೆ ಇವಾಗ ಅಂತಂದರೆ ಅಂಥವ್ರದ್ದು ಕೂಡ ಏನು ಕ್ಯಾನ್ಸಲ್ ಆಗಲ್ಲ. ಹೇಳ್ದಂಗೆ 20 ಲಕ್ಷಕ್ಕಿಂತ ಹೆಚ್ಚಿದೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಇವಾಗ ಈಗ ಕ್ಯಾನ್ಸಲ್ ಆಗಿಬಿಟ್ರೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಬಿಟ್ರೆ ನಮಗೆ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ವೇನೋ ಅನ್ನೋದು ಕೂಡ ಒಂದು ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಅದು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೇನು ತೊಂದರೆ ಆಗಲ್ಲ. ಯಾಕಂದರೆ BPL card ಇರೋರ್ಗೂ ಬರ್ತಾ ಇದೆ, APL card ಇರೋರ್ಗೂ ಕೂಡ ಇದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ ಅಲ್ವ. ಸೊ ಹಂಗಾಗಿ ಅದಕ್ಕೆ ನಿಮಗೆ ತೊಂದರೆ ಆಗಲ್ಲ. ಗೃಹಲಕ್ಷ್ಮಿ ಯೋಜನಾ ಹಣ APL ಇದ್ದರೂ ಕೂಡ ಬರುತ್ತೆ, BPL ಇದ್ದರೂ ಕೂಡ ಬರುತ್ತೆ. ಬಟ್ ಆದರೆ BPLನಿಂದ APLಗಾದರೆ ರೇಷನ್ ಏನು ಫ್ರೀಯಾಗಿ ತೊಗೋತಿದ್ರೆ ರೇಷನ್ ಸಿಗೋದಿಲ್ಲ, ಹಾಗೆ ಸರ್ಕಾರದಿಂದ ಸಿಗುವಂಥ ಫೆಸಿಲಿಟೀಸ್ಗಳೇನು ಸಿಗೋದಿಲ್ಲ. ಗೃಹಲಕ್ಷ್ಮಿ ಯೋಜನಾ ಹಣ ಅಂತೂ ಬಂದೇ ಬರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಮ್ಮದ್ರಲ್ಲಿ ಅಷ್ಟು 4 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ, ನಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೇನೋ ಅಂತೇಳ್ಬಿಟ್ಟು. 20 ಲಕ್ಷಕ್ಕಿಂತ ಹೆಚ್ಚಿದ್ರೆ ಮಾತ್ರನೇ, ಇಲ್ಲ ಅಂತಂದರೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.